ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಜಿಲ್ಲಾಧಿಕಾರಿ ಜನತಾ ದರ್ಶನ, ಸೈಕಲ್ ಸಂಚಾರ-ಶಾಸಕ N T S ಭಾಗಿ. ಜಿಲ್ಲಾಡಳಿತ, ತಾಲೂಕಾಡಳಿತ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸುವ ಸಾರ್ವಜನಿಕ ಜನಸಂಪರ್ಕ ಜನತಾ ದರ್ಶನ ಕಾರ್ಯಕ್ರಮ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ವಿಜಯನಗರ ಜಿಲ್ಲಾಧಿಕಾರಿ ದಿವಾಕರ್ ಅವರು ಪಟ್ಟಣದ ದ್ವಾರಬಾಗಿಲಾಗಿರುವ ರಾಜೀವ್ ಗಾಂಧಿ ನಗರದಲ್ಲಿ ಪಟ್ಟಣ ವೀಕ್ಷಣೆಯನ್ನು ಪ್ರಾರಂಭಿಸಿದರು. ನಂತರ ಅಲ್ಲಿಂದ ಪಟ್ಟಣದೆಲ್ಲೆಡೆ ಪ್ರಮುಖ ಬೀದಿಗಳಲ್ಲಿ ಸೈಕಲ್ ಮೂಲಕ ಸಂಚರಿಸಿ ಖುದ್ದು ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿದರು. ಈ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ N T S ರವರು ಸಹ ಜಿಲ್ಲಾಧಿಕಾರಿಗಳೊಂದಿಗೆ ಸೈಕಲ್ ಸಂಚಾರದಲ್ಲಿ ಭಾಗಿಯಾದರು. ರಾಜೀವ್ ಗಾಂಧಿ ನಗರದಲ್ಲಿ ಸಂಚರಿಸಿದ ಜಿಲ್ಲಾಧಿಕಾರಿ ದಿವಾಕರ್ ಅವರು ಅಲ್ಲಿನ ಅವ್ಯವಸ್ಥೆಯನ್ನು ಕಂಡು ಮುಖ್ಯಾಧಿಕಾರಿಗಳನ್ನು ತರಾಟೆ ತೆಗೆದುಕೊಂಡರು. ಸ್ವಚ್ಛತೆ ಕಾಣದ ಚರಂಡಿಗಳನ್ನು ಕಂಡು ಜಿಲ್ಲಾ ಪಂಚಾಯತ್ ಸಿಇಒ ಸದಾಶಿವ ಪ್ರಭು, ಅಪರ ಜಿಲ್ಲಾಧಿಕಾರಿ ಜಿ ಅನುರಾಧ ಸೇರಿದಂತೆ ವಿವಿಧ ಇಲಾಖೆಗಳ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ಕೆಲ ಸಿಬ್ಬಂದಿ, ಪಟ್ಟಣದ ಪಂಚಾಯಿತಿ ಸೇರಿದಂತೆ ತಾಲೂಕಿನ ವಿವಿಧ ಆಡಳಿತ ಕೇಂದ್ರಗಳ ಪ್ರಮುಖ ಜನಪ್ರತಿನಿಧಿಗಳು, ತಹಶೀಲ್ದಾರರಾದ ಎಂ ರೇಣುಕಮ್ಮ ಹಾಗೂ ವಿವಿಧ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳು, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಫಿರೋಜ್ ಖಾನ್ ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು.
ವ್ಯವಸ್ಥೆ ಇಲ್ಲ.
ಆ ಕಡೆ ತೆಗ್ದು ಈ ಕಡೆ ಹಾಕ್ತಾರ.
ಅದು ಎಸ್ ಹಾಂ ಸರ್, ಇದು ಆಗಿಲ್ಲ ಸರ್.
ಅದು ದೊಡ್ಡದಿದೆ ಇದು, ಚೆನ್ನಾಗಿ ಯೂಸ್ ಮಾಡಿ.
ಹಾಂ ಸರ್, ಎಂಟು ಎಕರೆ ಇದೆ ಸರ್, ಎಂಟು ಎಕರೆ.
ಎಲ್ಲ ಎಲ್ಲ ಸಮುದಾಯದವ್ರಿಗೂ ಅಲೋ ಮಾಡಿ.
ಎಸ್ ಸಿ ಎಸ್ ಸಿ ಕುರುಬರು ಸರ್ ಎಲ್ಲ.
ಎಲ್ಲರೂ ಎಲ್ಲರೂ ಇದ್ದಾಗ ಅಷ್ಟೇ ಜಾತಿ ಮಾಡಿ, ಸತ್ತಾಗ ಯಾಕೆ ಜಾತಿ ಮಾಡಿ?
ಸರ್, ಎಷ್ಟು ಜನ ಆಗ್ತಾರಂತ ಹೇಳಿದೆ ಸರ್ ಅಷ್ಟೇ.
ಎಲ್ಲರಿಗೂ ಹಾಕಲಿ. ಗಿಡಗಳನ್ನ ಹಾಕ್ಸಿ ಇನ್ನೊಂದ್ ಸ್ವಲ್ಪ.
ಹಾಕಿ.
ಫಾರೆಸ್ಟ್ನಲ್ಲಿ ಫೋರ್ಟೀನ್ ಬೈ ಟ್ವೆಂಟಿ ದೊಡ್ಡ ಸೈಜು, ಏಟ್ ಫೀಟ್ ಸೈಡ್ಗೆಲ್ಲ ಗಿಡ ಹಾಕಿ.
ಸರ್.
ಹೌದಾ?
ಅಲ್ಲಿಲ್ಲ ನೀರಿನ ಟ್ಯಾಂಕ್, ನೀರಿನ ಟ್ಯಾಂಕ್.
ನನಗೆ ಗೊತ್ತು, ಇದು ನೋಡಿ ಹೇಳ್ತೀನಿ ಎಷ್ಟು ದಿನದ್ದು ಅಂತ ಗೊತ್ತಿಲ್ಲ. ಹಾಂ, ಕಲರ್ ಗ್ರೀನ್ ಬಂತು ಅಂದ್ರೆ ಭಾಳ ಕಲ್ಲಲ್ಲಿ ಗ್ರೀನ್ ಆಗಿದಾವೆ, ಚರಂಡಿನಲ್ಲಿ ಬಿದ್ದಿರೋವು ಗ್ರೀನ್ ಆಗಿದೆ ಅಂದ್ರೆ ಭಾಳ ದಿವಸ ಸುಳ್ಳು ಹೇಳ್ಬಾರ್ದು, ಕ್ಲೀನ್ ಮಾಡಬೇಕು, ಇಲ್ಲಿದ್ರೆ ಮನೆ ಕಳಿಸ್ತಾರೆ. ಸರಿ ಇದೆಯಲ್ಲ ಸರಿ.
ಮೂರು ತಿಂಗಳಾಗೈತೆ ಸರ್, ಎರಡು ಮೂರು ತಿಂಗಳಾಗೈತೆ ಸರ್.
ಎರಡೇ ತಿಂಗಳು.
ನೀರು ಹಂಗೆ ನಿಂತ್ಕೊಂತೈತೆ ಸರ್, ಪೂರ್ತಿ ಎಲ್ಲಿ ಹೋಗಲ್ಲ ಅದು.
ನೀರ್ ಎಲ್ಲೆಲ್ಲಿ ಹೋಗೋದಿಲ್ಲ ಸರ್. ಡ್ಯಾಮ್ ನಿಂತ್ಕೊಂಡಂಗ್ ನಿಂತ್ಕೊಂತಾವೆ, ನೀರೇ ಹೋಗಲ್ಲ.
ಕೆ ಕೆ ಆರ್ ಡಿ ಬಿನಲ್ಲಿ ಆಗಿದೆ.
ಏನು
ಪಿ ಡಬ್ಲ್ಯೂ ಡಿ ಇಲ್ಲ.
ಯಾರು ಮಾಡಿದ್ರು? ಇಲ್ಲಿಂದ ಎಲ್ಲಿವರೆಗೆ ಮಾಡಿದ್ರು?
ಸೊ ಮುಂದೆ ಎಂಡೋರಿಗೆ ಮಾಡ್ಯಾರ ಸರ್, ಎಂಡೋರಿಗೆ ಮಾಡಿದ್ದಾರೆ. ಎಲ್ಲ ರೋಡ್ ಹೊಲಸ್ ಕೆಲಸ ಮಾಡ್ಯಾರ ಸರ್, ಎಲ್ಲ ನಿಂತ್ಕೊಂತೈತಿ ನೀರು. ಮಳೆ ಬಂದ್ಬಿಟ್ರೆ ಎಲ್ಲಿ ಹೋಗೋದಲ್ಲ.
ಮನೆಗಳಿಗೆಲ್ಲ
ಮೊದ್ಲಿಗೆ ಏನಿತ್ತು?
ಮೊದ್ಲಿಗೆ ಅದು ಇದು ಸರ್, ಅದು ಮಣ್ಣಿನ ರೋಡ್ ಇತ್ತು.
ತಾರ್ ರೋಡ್ ಇತ್ತು ಸರ್. ಏ tar road, tar road.
ಇತ್ತು, ಅದು
ಟಾರ್ ರೋಡ್ ಎಲ್ಲಿತ್ತು? ಅದು ಹೊಡೆದಾಕಿಲ್ಲ ಅವಾಗಲೇ.
ಹೊಡ್ದಾಕಿ ಭಾಳ ದಿವಸ ಆಯ್ತು.
ಇವು ಮಾಡಿದ್ರಲ್ಲ, ಲೆಟ್ರಿನ್ ಇವು ಮಾಡಿದ್ರಲ್ಲ ಸರ್, ಅದು ಅದು ತೆಗೆದು ಬಿಟ್ಟಿದ್ರು
ಚೇಂಬರ್ ಮಾಡ್ದಾಗ ಹೋಗಿ.
ಯು ಜಿ ಡಿ ವರ್ಕ್ ಮಾಡಿದ್ರಲ್ಲ ಸರ್.
ಎಲ್ಲ.
ಒಟ್ಟು ಕೆಲಸನೇ ಸರಿ ಮಾಡಲ್ಲ ಸರ್ ಇಲ್ಲಿ ರಾಜೀವ್ ಗಾಂಧಿ ನಗರದಾಗ. ಏನೋ ಯಾವ ಬಂದ್ರೆ ಯೋಜನೆಗಳು ಬಂದ್ರೆ ಆ ರೀತಿ ಮಾಡ್ತಾರೆ ಇಲ್ಲಿ.
ನೀವು ಈ ಏರಿಯಾದಲ್ಲಿ ಬಂದು ಎಷ್ಟು ದಿನ ಆಯ್ತು?
ಏನು ಸರ್?
ಈ ಏರಿಯಾದಲ್ಲಿ ಬಂದು ಎಷ್ಟು ದಿನ ಆಯ್ತು?
ನಾವು ಬಂದು ಸರ್ ಇದು ಸ್ಟಾರ್ಟ್ ಆದಾಗ ಬಂದ್ವಿ ಸರ್, ಎರಡು ಸಾವಿರದ ಮೂರಾಗ ಬಂದ್ವಿ ಸರ್.
ಈಗ ಮಾಡಿ ಮೂರು ತಿಂಗಳು ಮಾಡಿ
ಒಂದು ಮೂರು ತಿಂಗಳಾಗತ್ತೆ ನೋಡಿ ಸರ್, ಏನು ಇದಿಲ್ಲ ಸರ್ ಇಲ್ಲಿ.
ಎರಡು ತಿಂಗಳಾಯ್ತು ಸರ್ ಅಷ್ಟೇ, ಮೂರು ತಿಂಗಳು ಸತಿ ಇಲ್ಲ.
ಹ್ಞೂ, ಎರಡು ತಿಂಗಳಾಯ್ತು ಸರ್.
ಹೌದು, ಮಳೆ ಬಂದಾಯ್ತು. ನೋಟ್ ಮಾಡ್ಕೊಂಡ್ರಲ್ಲ, ಕೇಳಲ್ಲ ಯಾವ ಯಾರು ಮಾಡಿದಾರೆ?
P W D.
P W D Z ಪಿನ
P W D P W D sir.
ಯಾರಿದ್ರು?
ಎಲ್ಲ ಕೂಲಿ ಕಾರ್ಮಿಕರು ಸರ್, ಎಲ್ಲ ವ್ಯಾಪಾರಸ್ಥರು, ಅವರಿರು ಕೂಲಿ ಕಾರ್ಮಿಕರು.
ಮೊದಲಿಗೆಲ್ಲ ಎಲ್ಲಿದ್ರಿ ನೀವು ಇಲ್ಲಿ ಬರೋಕ್ಕಿಂತ ಮುಂಚೆ?
ಬಾಡಿಗೆ ಮನೆಗೆ ಊರಾಗ. ಇವಾಗ ಬಾಡಿಗೆ ಸರ್ ಇರೋದು.
ಬಾಡಿಗೆ
ಮನೆಗಳಿಲ್ಲ ಸರ್, ಬರೀ ಬಾಡಿಗೆ ಮನೆಗೆ ಸರ್.
ನೀವು ಹಳ್ಳಿ ಬಿಟ್ಟು ಬಂದಿರೋರ ಅಥವಾ ಇಲ್ಲೇ
ಲೋಕಲ್ ಅವ್ರಿಗೆ.
ಅಮ್ಮ ಹಳ್ಳಿ ಬಿಟ್ಟು ಬಂದಾಳೆ. ಹಳ್ಳಿನಲ್ಲಿ ಹಳ್ಳಿ ಚೆನ್ನಾಗ, ಸಿಟಿ ಚೆನ್ನಾಗ?
ಹಳ್ಳಿನೇ ಚೆನ್ನಾಗಿ ಸರ್, ನಮಗೆಲ್ಲ
ಫೋನ್ ನಂಬರ್ ಇದೆ ಸರ್.
ಬಟ್ ಎಲ್ಲ ಟೈಮು ಫ್ರೀ ಇರುತ್ತದು?
ಇಲ್ಲ ಸರ್, ಇಲ್ಲ ಸರ್, ನಮ್ಮದು ವರ್ಕ್ ಇರ್ತದೆ ಸರ್.
ವರ್ಕ್ ಇರ್ತಾವೆ. ನೀವು ನಾವು ಸುತ್ತಾಗ ಏನು ಮಾಡ್ತೀವಿ?
ಇಲ್ಲಿ ಇಲ್ಲ ಸರ್, ರೋಡ್ ಇದೆ, ಲೈಟ್ ಇದೆ, ಎಲ್ಲ ಇದೆ.
ಬೋರ್ಡ್ ಹಾಕಿದ್ದಾರೆ. ಬೋರ್ಡ್ ಹೇಳಿದ್ದು ನಾನು ಇಟ್ಕೊಂಡು ಏ ಇಟ್ಕೊಂಡ್ರೆ ಅವ್ರು ಪೇಂಟ್ ಮಾಡ್ಸಕ್ಕೆ ಬರೀ ಇಟ್ಕೊಂಡಾಗ ಇಟ್ಕೊಂಡಾಗ ಆಕ್ಷನ್ ಪ್ಲಾನ್ ಇಟ್ಕೊಂಡು ಪೇಂಟ್ ಹೊಡ್ಸು ಅಂತ ಹೇಳಿದ್ದು ನಾನು ಅಷ್ಟೇ.
ನಾವು ಕುರುಬರು.
ಇದಕ್ಕೆ ಒಂದು ಇದನ್ನ ಮಾಡಕ್ಕೆ ಹೇಳಿದ್ ನಾನು, ಪ್ಲಾಟ್ಫಾರ್ಮ್ ಸುಡೋರಿಗೆ.
ಅಲ್ಲಿ ಇದೆ.
ಪ್ಲಾಟ್ಫಾರ್ಮ್ ಇದೆ.
ಇದೆ ಸರ್. ರೆಸ್ಟ್ ಮಾಡಲಿ ಇದು ಸಣ್ಣಕ್ಕೆ ಸರ್ ಶೆಲ್ಟರ್ ಸರ್.
ಬಂದು ಕೂರೋರಿಗೆ. ಸುಡ್ಲಿಕ್ಕೆ ಅದು ಮಾಡಿದ್ಯಾ?
ಬ್ರಾಹ್ಮಣ ಸಮಯದಲ್ಲಿ ಒಂದು ಇದು.
ಕೂಡ್ಲಿಕ್ಕೆ ಭಾಳ ಜನ ಕೇಳ್ತಾರೆ. ಕೂಡ್ಲಿಕ್ಕೆ ಒಂದು ಚೇರಲ್ಲ, ಇದನ್ನಾರ ಹಾಕ್ಬೇಕು. ಕಟ್ಟೆನಾ?
ಬೆಂಚ್.
ಕಟ್ಟೆ ಹಾಂ,
ಹಾಕಿದ್ದು ಸರ್. ಇದು ಸಿ ಸಿದು ಹಾಕಿ
ಇಲ್ಲಿ ಹಾಕಿಲ್ಲ ಕಟ್ಟೆ, ಕೂರಕ್ಕೆ ಕೂರ ಕಟ್ಟೆ ಮಾಡತ್ತಿದ್ರೆ ಬಂದು ಕುತ್ಕೊಂತಾರೆ.
ಇಲ್ಲಿ ಹಾಕಿ
ಇಲ್ಲೇನು ಮಾಡಿಲ್ಲ?
ಸರ್ ನಮಸ್ತೆ.
ಸೈಕಲ್
ಸ್ಮಶಾನದ್ದು ಕಡ್ಡಾಯವಾಗಿ ಎಲ್ಲ
ಇದ್ದಿದ್ದಿಲ್ಲ ಅದಕ್ಕೆ.
ಈಗ ನೀರು ಬಿಡ್ತಾರೆ.
ಬಟ್ ಇಲ್ಲಿದ್ರು ಕೂಡ ಅವಾಗ ಟ್ಯಾಂಕ್ಲಿದ್ದ ತಂದು ಹಾಕ್ತಿದ್ದಿಲ್ಲ ಸರ್ ನೀರು.
ತಡಿ, ಅವ್ರಿಗೆ ಕೇಳೋಣ. ಇಷ್ಟ ತನಕ ನೀನು ಮಾತಾಡಿಯಾ? ನೀನು ಸುಳ್ಳು ಹೇಳ್ತೀಯ ಅಂತ ಅವ್ರು ಕೇಳ್ತಾ ಇದ್ದೀನಿ.
ಇಲ್ಲ ಇಲ್ಲ.
ನೀರಿಗೇನು ತೊಂದರೆ ಇಲ್ಲ.
ಇಲ್ಲ, ನೀರಿಗೆ ಬರ್ತದೆ ಬರ್ತದೆ ಸರ್.
ಕಸದ ಲಾರಿ ಅದಕ್ಕೆ ಹಾಕ್ತೀರಾ ಅಥವಾ ರೋಡ್ಗೆ ಹಾಕ್ತೀರಾ?
ಇಲ್ಲ ಸರ್.
ಮತ್ತೆ ಆ ಕರೆಂಟ್ಗೆ ಹಾಕಿರೋರು ಯಾರು?
ಚೀಲದಾಗ ತುಂಬಿ ಚೀಲದಾಗ ತಲೆಗೆ ಚೀಲ ಕಸನ್ ತಂದು ಅವ್ರು ಬರೋತ್ತಿಗೆ ರಾತ್ರಿಯಿಂದ ಬೆಳಗ್ಗೆ
ಕಸದ ತುಂಬಿ ಕರೆಕ್ಟ್.
ಗಾಡಿ ಬರ್ತದೆ ಸರ್, ಗಾಡಿ.
ಎಷ್ಟು ವರ್ಷ ನಿನಗೆ?
ಇವಾಗ ಒಂಬತ್ತು ಎಪ್ಪತ್ತೆಂಟು ವರ್ಷ.
ಒಂಬತ್ತು. ನಿನ್ನ ಅಕೌಂಟಿಗೆ ದುಡ್ಡು ಯಾವ್ದು ಬರ್ತೈತಿ?
ಯಾವುದು ಬರೋದಿಲ್ಲ ಸರ್ ಇದು.
ಏಯ್, ಎರಡು ಸಾವಿರ ಬರ್ತೈತಲ್ಲ.
ಹೌದಾ?
ಮತ್ತೆ ಇದು ವೇತನ, ವೃದ್ಧಾಪ್ಯ ವೇತನ, ವಯಸ್ಸು ಅರವತ್ತು ವರ್ಷ ಆದ್ಮೇಲೆ ನಾವು ವೃದ್ಧಾಪ್ಯ ವೇತನ ಬರಲ್ಲ.
ಅದು ಸಂಬಳ
ಹಾಂ, ಸಂಬಳ ಬರುತ್ತಲ್ಲ.
ಎಷ್ಟು ಬರ್ತೈತೆ ಅದು?
ಹನ್ನೆರಡು ನೂರು.
ಹನ್ನೆರಡು ನೂರು, ಇದು ಎರಡು ಸಾವಿರ.
ಹ್ಞೂ, ಮಕ್ಕಳು ಇಸ್ಕೊಂತಾರೆ.
ಯಾಕೆ?
ಎರಡು ಸಾವಿರ ಆಗಲಿ ನೀನ್ ತೋಯ್ತಲ್ಲ ಸರ್ ಇಲ್ಲಿ.
ಮಕ್ಕಳು ಮತ್ತೆ ಸಣ್ಣವಾದ ಮಕ್ಕಳು ಅವ್ರಿಗೆ ಕೊಡ್ಬೇಕು.
ಹೌದಮ್ಮ, ಕರೆಕ್ಟ್ ಆದ.
ಸಂಬಳ ಒಂದ
ಆರೋಗ್ಯ ಎಲ್ಲ ಚೆನ್ನಾಗೈತೆ.
ಕಾಲು ಒಂದ ನೋವು, ಅದನ್ನ ತೋರ್ಸ್ಕೊಳಕ್ಕೆ ಒಂದು ಹನ್ನೆರಡು ನೂರು ರೂಪಾಯಿ.
ಎಲ್ಲಿ ಇಲ್ಲೇ ತೋರ್ಸ್ಕೊಂತೀರಾ?
ಇಲ್ಲ, ಹೊಸಪೇಟೆ ಅಲ್ಲೇ ಹೋಗಿ ತೋರ್ಸ್ಕೊಂಡಿದ್ದು ದುನಿಯಾ ಪ್ರಸಾದ್ ಅಂತ.
ಯಾಕೆ? ಇಲ್ಲ, ಗೌರ್ಮೆಂಟ್ ಆಸ್ಪತ್ರೆಗೆ ಬರ್ಬೇಕು.
ಹಾಂ, ಆಗಲಿಲ್ಲ, ಕಡಿಮೆ ಆಗಲಿಲ್ಲ.
ಗೌರ್ಮೆಂಟ್ ಆಸ್ಪತ್ರೆ ಒಳ್ಳೆ ಡಾಕ್ಟರ್ ಇದಾರೆ ಹೊಸಪೇಟೆಗೆ, ಒಳ್ಳೆ ಡಾಕ್ಟರ್ ಇದಾರೆ ಗೌರ್ಮೆಂಟ್ ಆಸ್ಪತ್ರೆ.
ರಿಪೋರ್ಟ್ ಹೋಗ್ತೀನಿ ಅವ್ರು.
ಅಲ್ಲೇ ಹೋಗು, ನಿಮಗೆ ದುಡ್ಡು ತೊಗೊಳಲ್ಲ, ಮತ್ತೆ ಎಲ್ಲ ಗುಳಿಗೆ ಎಲ್ಲ ಉಚಿತವಾಗಿ ಕೊಡ್ತೀವಿ, ಫ್ರೀಯಾಗಿ ಅಲ್ಲೇ ಕೊಡ್ತೀವಿ.
ಕಡಿಮೆ ಖರ್ಚಾಗುತ್ತಂತ ಹೇಳ್ತಾರೆ ಸರ್.
ಹ್ಞೂ, ಹೋಗ್ ಹೋಗ್ತೀನಿ.
ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ. ಈಗ ಕರೆಂಟ್ ಬಿಲ್ಲು ಫ್ರೀ, ಮತ್ತು ಅಕ್ಕಿ ಬರುತ್ತೆ.
ಹ್ಞೂ
ಅಕ್ಕಿ ಮೂರು ಕೆ ಜಿ ಬರ್ತದೆ ಸರ್.
ಅಕ್ಕಿ ಇಲ್ಲ, ಕರೆಂಟ್ ಬಿಲ್ ಇಲ್ಲ.
ಹ್ಞೂ ಇಲ್ಲ.
ಹೊಸಪೇಟೆಗೆ ಹೋಗೋಕೆ ಬಸ್ ಫ್ರೀ ಇದೆ.
ಹ್ಞೂ ಹ್ಞೂ, ನನ್ನ ಮಗಳು ಅಮ್ಮ ಕರ್ಕೊಂಡು ಹೋಗ್ತಾಳೆ.
ಮತ್ತೆ ಆರಾಮಿದೆಯಾ ಹಂಗಾರೆ? ಏನು ತೊಂದರೆ ಇಲ್ಲ. ಆಯಮ್ಮ ಕೊಡ್ತೀಯ, ಮಗು ಕೊಡ್ತೀಯ ದುಡ್ಡು?
ಮಗಗ ಮಕ್ಕಳು ಕೊಟ್ಟರು, ಹೆಣ್ಮಕ್ಳು ಕೊಟ್ಟರೆ ಸುಮ್ಮನೆ ಇದ್ದಾರೆ ಗಂಡು ಮಕ್ಕಳು.
ಹ್ಞೂ ಹ್ಞೂ ಮತ್ತೆ ನಾಳೆ ಎಲ್ಲ ಅವರೆಲ್ಲ ಮಾಡೋದು,
ಹ್ಞೂ ಹ್ಞೂ, ಮತ್ತೆ ಅದಕ್ಕಾಗಿ ಕೊಡ್ತೀವಿ.
ಹ್ಞೂ, ಮಕ್ಕಳ ಮಾಡೋದು.
ಇವ್ರು ಬಂದು ಹತ್ತು ಹೋಗ್ಬಿಡ್ತಾರೆ ಅಷ್ಟೇ.
ಹ್ಞೂ, ಅದೇ ನಿಜ ರೀ, ಅದೇ ನಿಜ.
ಹಾ,
ಇವಾಗ ಆರಾಮಿದ್ದಿಲ್ಲ, ಎರಡು ದಿವಸ ಕರ್ಕೊಂಬಂದಿದ್ವಿ.
ನಾವ್ ಹೊತ್ತಂಗ ಅವ್ರು ಹೇಳ್ತಾರ.
ನಿಮಗೆ ಬರುತ್ತಲ್ಲ ಎರಡು ಸಾವಿರ
ಅಲ್ಲ, ನಾವ್ ಹೊತ್ತಂಗ ಅವ್ರು ಹೇಳ್ತಾರ.
ಹ್ಞೂ ಸರ್.
ನಾವ್ ಆಡಿಂಗ್ ಮಾಡಿ ಹೇಳ್ತೇವೆ ಅವ್ರ ವರ್ಷ ಏ ಗಡಗಡ ಒಯ್ರಿ ಒತ್ತಾಗೈತಂತ.
ಎಲ್ಲ ಬರುತ್ತೆ.
ಹಾಂ,
ಗಂಡ್ ಮಕ್ಳು ಅಯ್ಯ ಗಡಗಡ ಒಯ್ರಿ ಗಡ ಒತ್ತಾಗೈತಂತ.
ಹ್ಞೂ
ನಾವ್ ನಾವ್ ಆಡಿಂಗ್ ಮಾಡಿ ಹೊತ್ತಂಗ ಅವ್ರು ಅಳಲ್ಲ, ಅವ್ರು ಅಳಲ್ಲ.
ಏನಂದ್ರೂ ಗಂಡು ಮಕ್ಕಳು ಇರ್ಬೇಕಲ್ಲಮ್ಮ, ಗಂಡು ಮಕ್ಕಳೇ ಸ್ವಾರ್ಥ ಅಂತ ಗಂಡು ಮಕ್ಕಳೇ ಇರ್ಬೇಕು,
ಏನ್ ಉಗಿತಾರ ಗಡ ಅಷ್ಟೇ. ಹ್ಮ್
ಅಲ್ಲಮ್ಮ, ನಿನಗೆ ನಿನಗೆ ಗಂಡು ಮಕ್ಳಿಲ್ವಾ?
ಹೆಣ್ಣು ಮಕ್ಕಳು
ಗಂಡ್ ಮಕ್ಳು ಗಡಗಡ
ಐದು
ಹಾ,
ಒತ್ತಾಗೈತಿ ಎತ್ತರ ತಡಿ ಹೆಣ್ಮಕ್ಳು ಬರ್ತಾರಂತಾರ. ಬೇ ಹೆಣ್ಮಕ್ಳಿಗೆ ಒಂದ್ ಇಟ್ ಕೊಟ್ರ ಆಡಿಂಗ್ ಮಾಡಿ ಹೇಳ್ತಾರ, ಗಂಡ್ ಮಕ್ಳಿಗೆ ಒಂದ್ ಸ್ವಲ್ಪ ಕೊಡ್ಬೇಕು.
ನಿನಗೆ ಎಷ್ಟು ಜನ ಗಂಡು ಮಕ್ಕಳು?
ಸರ್, ರೋಡು ಮಾಡಿದ್ರು ಸರ್.
ನೀರೇ ನಿಂದಿರ್ತಾವ ಸರ್, ಮಳೆ ಬಂದ್ರೆ ನೀರೇ ಹೋಗಲ್ಲ.
ಈ ಇದು ಮಳೆ ರೋಡ್ ಮಾಡ್ಯಾರ.
ಇದು ಕೇಳಿದೆ ಮಾ, ಇದು ಇಪ್ಪತ್ತು ವರ್ಷದ ಹಿಂದೆ ಮಾಡಿರೋದಂತೆ.
ಇಲ್ಲ ಸರ್, ಈಗ ಮೊನ್ನೆ ಏ ಅವರೇ ಹೇಳಿ ತಡಿ, ಅವರೇ
ರೀಸೆಂಟ್ ಸರ್ ಇವು.
ಅಂದ್ರೆ ಸಿ ಸಿ ರಸ್ತೆ ಹೇಳ್ತಾರೆ.
ಹೇಳಿ.